ಉಷಾ ಮ್ಯಾಮ್, ನೀವು ಈ ಥರ ಮಾತಾಡಿದ್ಮೇಲೆ, ಮೊದಲೇ ಇವರೆಲ್ಲ ಮಾತಿನ ಮಲ್ರು, ನೀವು ಮಾತಿನ ಮಲ್ರು, ನನಗೆ ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಆ ರೇಂಜಿಗೆ ಟೆನ್ಷನ್ ಆಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನೀವು ಏನು ಟ್ರೈಲರ್ ನೋಡಿದ್ರಿ, ಇದು ಬರೀ ಒಂದು ಐದು ಪರ್ಸೆಂಟ್ ಅಂತ ಹೇಳ್ಬೋದು. ಒಂದಷ್ಟು ಕ್ಲಿಫ್ ಹ್ಯಾಂಗರ್ಸ್ ಇದ್ದಾವೆ, ಅದ್ರ ಜೊತೆಗೆ ಒಂದಷ್ಟು ಕಾಮಿಡಿ ಇದ್ದಾವೆ. ಆ, ನಾನು ಯೂಶಲಾಗಿ ಹೇಳ್ತಾ ಇರ್ತೀನಿ, ಅಭಿ ಸರ್ ಫೋನ್ ಮಾಡಿದಾಗ ಲೈಕ್ ಈ ಥರ ಒಂದು ಸಿನಿಮಾ ಇದೆ, ನಿನ್ಗೆ ಇಷ್ಟನಾ ಅಂದಾಗ ನಾನು ಇಮಿಡಿಯೇಟಾಗಿ ಒಪ್ಕೊಂಡೆ. ಒನ್ ಫಸ್ಟ್ ಆಫ್ ಆಲ್ ನಮ್ಗೆ ಆಪರ್ಚುನಿಟಿ ಸಿಗೋದು ಹೆಚ್ಚೆಚ್ಚು, ಅದರಲ್ಲೂ ಇದು ಆಪರ್ಚುನಿಟಿ ಸಿಕ್ಕಿದೆ. ಅದ್ರ ಜೊತೆಗೆ ಬ್ಯಾಂಕಿನ ಬಗ್ಗೆ ಬಂದಿರುವಂಥ ಕನ್ನಡ ಸಿನಿಮಾಗಳು ತುಂಬ ಕಮ್ಮಿ ಇದ್ದಾವೆ. ಆ್ಯಂಡ್ ಇದು ಹೊಸ ಥರ ಪ್ರಯತ್ನ ಅಂತ ಅನ್ಬೋದು. ಆ, ಅದೇ ನೀವು ಹೇಳ್ದಂಗೆ ಮನಿ ಹೈಸ್ಟು ನನ್ನ ತಲೆಯಲ್ಲಿತ್ತು, ಇಲ್ಲಿ ಬಂದಮೇಲೆ ಇನ್ನೂ ಅದಕ್ಕಿಂತ ದೊಡ್ಡ ಹೈಸ್ಟ್ ಆಗತ್ತೆ ಅಂತ ನಾನು ಭರವಸೆ ಕೊಡ್ಬೋದು. And thank you so much, thank you for the opportunity. And it was a lovely team. ನಾವೆಲ್ಲ ತುಂಬ ಫ್ರೆಂಡ್ಲಿಯಾಗಿ ಫುಲ್ ಕೆಲಸ ಮಾಡ್ತಾಯಿದ್ವಿ. ಆಮೇಲೆ ಪ್ರೀವಿಯಸ್ ಸಿನಿಮಾದಲ್ಲೂ ವರ್ಕ್ ಮಾಡಿದ್ದೀವಿ. ಅಶ್ವಿನ್ ಬೇಗ ಫ್ರೆಂಡ್ ಆಗ್ತಾರೆ ಅವರ ಕ್ವರ್ಕಿ ಮಾತುಗಳಿಂದ. ಆ್ಯಂಡ್ ದೀಕ್ಷಿತ್ <coughs> ಅಮೇಝಿಂಗ್ ಪರ್ಫಾರ್ಮೆನ್ಸ್ ನಮ್ಮ ಜೊತೆ ಇದ್ದಾಗ is a very good ಏನಂತಾರೆ friend as well. And Brinda, you look very beautiful. And Usha ma'am ಹೇಳ್ದಂಗೆ she was actually teacher for most of us. And ಇಲ್ಲಿ ಮಾಡಿರೋರು ಎಲ್ಲರಿಗೂ ಆಲ್ the best ಹೇಳ್ತೀನಿ. ಆ್ಯಂಡ್ ನನ್ನ ಮಾತನ್ನ ಮುಗಿಸ್ತೀನಿ.
ನನ್ನ ಮಾತ್ರ ನೀವೇ ಆಡ್ಬಿಟ್ರಿ ಅಲ್ಲಿ. ಓಕೆ, ಎಲ್ಲರಿಗೂ ನಮಸ್ಕಾರ. ಆಮ್, ಎಲ್ಲಿ- ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? Okay, Bank of Bhagyalakshmi. So Abhishek, thank you. And Abhishek Kasaragod, ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ತೋರಿಸಿದ್ದೆ ಚಂದ, thank you. Abhi ಬಗ್ಗೆ ಹೇಳಬೇಕು ಅಂದರೆ, ಲೈಕ್ ನಾನು ಆ, ನಮ್ಮ ನಿರ್ದೇಶಕ ಅಭಿ ಮತ್ತು ಕ್ಯಾಮ್ರಾಮನ್ ಅಭಿ ಆ, ಒಂದು ಹತ್ತು ವರ್ಷದಿಂದ ಫ್ರೆಂಡ್ಸು, ಹತ್ತು ಹನ್ನೆರಡು ವರ್ಷದಿಂದ ಫ್ರೆಂಡ್ಸು. ಸೊ ನಾವೆಲ್ಲ ಒಂದು ಶಾರ್ಟ್ ಫಿಲ್ಮ್ಸ್ಗಳು ಮಾಡಿಕೊಂಡು, ಆವಾಗ ಶಾರ್ಟ್ ಫಿಲ್ಮ್ ಮಾಡ್ಬೇಕಾದ್ರೆ ಒಂದು ಫೀಚರ್ ಫಿಲ್ಮ್ ಮಾಡಬೇಕು ಮಾಡಬೇಕು ಅಂತೆಲ್ಲ ಅಂದ್ಕೊಳ್ತಿದ್ದವರು. ಸೊ ಕೊನೆಗೆ ಇವತ್ತು ಆ ಒಂದು ಆ, ಅಂದ್ಕೊಂಡಿದ್ದಂಥ ಒಂದು ವಿಷಯ ಇವತ್ತು ಈಡೇರಿದೆ. ಇವತ್ತು ಟ್ರೈಲರ್ ಲಾಂಚು, ತುಂಬ ಖುಷಿ ಆಗ್ತಿದೆ. ಅಭಿ, ಕಂಗ್ರ್ಯಾಚುಲೇಷನ್ಸ್, thank you ಮಗ. ಮತ್ತು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. ಸೊ ಈ ಕತೆ ಬಗ್ಗೆ ಅಭಿ ನನಗೆ ಆಲ್ಮೋಸ್ಟ್ ಒಂದು ಎರಡು ಮೂರು ವರ್ಷದಿಂದ ಹೇಳ್ತಾ ಇರೋನು. ಸೊ ಕೇಳಿದಾಗೆಲ್ಲ ಲೈಕ್ ಪ್ರತಿಯೊಂದು ಸತಿನೂ ಅವನು ನನಗೆ ಕತೆ ನರೇಟ್ ಮಾಡ್ಬೇಕಾದ್ರೆ ಒಂದೊಂದು ಒಂದೊಂದು ಚೇಂಜಸ್ಗಳು ಬಂದಾಗ ತುಂಬ ಎಕ್ಸೈಟ್ಮೆಂಟ್ ಆಗಿರ್ತಾ ಇತ್ತು ಕೇಳಿದಾಗ. ಸೊ ಆಲ್ಮೋಸ್ಟ್ ಇದು ಲಾಕ್ಡೌನ್ ಆದ ನಂತರ ತುಂಬ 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 ಸತಿ ಡಿಸ್ಕಸ್ ಮಾಡಿದ್ವಿ. ಆ್ಯಂಡ್ ಇವಾಗ ಸಿನಿಮಾ ಆಗಿ ಇಪ್ಪತ್ತೊಂದನೇ ತಾರೀಕು ಥಿಯೇಟ್ರಿಗೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಆ್ಯಂಡ್ ಇಪ್ಪತ್ತೊಂದನೇ ತಾರೀಕು ಯಾವ್ಯಾವ ಬೇರೆ ಸಿನಿಮಾಗಳು ರಿಲೀಸ್ ಆಗ್ತಿದೆ ಎಲ್ಲದಕ್ಕೂ all the best. Thank you.
ನಮ್ಮ ಸಿನಿಮಾ, ನಿಮ್ಮೆಲ್ಲರ ನಿಮ್ಮೆಲ್ಲರ ಸಿನಿಮಾ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ನವೆಂಬರ್ ಇಪ್ಪತ್ತೊಂದರಂದು ರಿಲೀಸ್ ಆಗ್ತಾ ಇದೆ. ನಿಮ್ಮದು ಪ್ರೋತ್ಸಾಹ, ಆಶೀರ್ವಾದ ಎಲ್ಲನೂ ಇರಬೇಕು ನಮ್ಮ ಮೇಲೆ, ಅಂದರೆ ಎಲ್ಲರ ಎಲ್ಲರ ಮೇಲೆ, ನಮ್ಮ ಟೀಮ್ ಮೇಲೆ. ಆ, ಈ ಅವಕಾಶ ಕೊಟ್ಟಿದ್ದಕ್ಕೆ Abhi sir, Prakash sir, Dikshit sir, ತುಂಬ thanks. ಇದು ನಂದು ಎರಡನೇ ಸಿನಿಮಾ, ಜಾಸ್ತಿ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಆದರೂ ಖುಷಿ ಆಗ್ತಿದೆ. Thank you.